ಈ ಬಟ್ಟ ಬಯಲೊಳಗೆ ತಟ್ಟನೆ ಒಡೆದು ಮೂಡಿದ ನಯ್ಯ ಅವತಾರಿಕ ಪುಂಡ ತನಗೆ ಒಲಿಯದೆ ಮೀರಿ ನಡೆದವರ ಗಂಡ.
ನಮಸ್ಕಾರ ಸ್ನೇಹಿತರೆ, ಬನ್ನಿ ನೋಡಿ, ಯುವಕರ ತಂಡ ಕಟ್ಕೊಂಡು ತುಂಬಾ ವರ್ಷಗಳಿಂದ ಇವ್ರಿಗೆಲ್ಲಾನು ಇದನ್ನ ಈ ಕಲೆನ ಹೇಳ್ಕೊಂಡು ಬಂದಿದ್ದಾರೆ. ಮತ್ತೆ ಈ ಕಾಲದಲ್ಲಿ ವೀರಗಾಸೆ ಅನ್ನೋದು ಡೊಳ್ಳು ಕುಣಿತ ನಮ್ಮ ಕಡೆ ಎಲ್ಲ ಮಾಯವಾಗಿದೆ. ಅಂತ ಟೈಮಲ್ಲಿ ಇವರು ಈ ಸಾಧನೆಯನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಯಾವ ಊರು ಇವರು, ಎಷ್ಟು ವರ್ಷದಿಂದ ಯುವಕರನ್ನ ಕಟ್ಕೊಂಡು ಇದನ್ನೆಲ್ಲ ಮಾಡ್ಕೊಂಡ್ ಬಂದಿದ್ದಾರೆ ತಿಳಿಯೋಣ ಬನ್ನಿ. ಸರ್ ನಮಸ್ಕಾರ.
ನಮಸ್ತೆ. ಚಿತ್ರದುರ್ಗ ಜಿಲ್ಲೆ, ಹೊಸದುರ್ಗ ತಾಲೂಕು, ಶ್ರೀರಾಮ್ಪುರ ಹೋಬಳಿ, ನಾಯಿಗೆರೆ ಗ್ರಾಮ, NG Lokeshappa ಅಂತ.
ಓಕೆ, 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 ನಾಯಿಗೆರೆ ಗ್ರಾಮ, ಆಹಾ.
ಈಗ 25 ವರ್ಷಗಳಿಂದಲೂ ಈ ವೃತ್ತಿಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ.
ಆಹಾ. ಓಕೆ,
ನಮ್ಮ ಕೈಯಿಂದಲೇ ಒಂದು 30 ಕಲಾ ತಂಡಗಳು ನಿರ್ಮಾಣವಾಗಿವೆ.
ಓಕೆ,
ಈ ಕರ್ನಾಟಕದ ರಾಜ್ಯಾದ್ಯಂತ
ಓಕೆ,
ತಾಲೂಕು ಮಟ್ಟದಿಂದ ಹಿಡಿದು ರಾಷ್ಟ್ರ ಮಟ್ಟದವರೆಗೂ ಕಾರ್ಯಕ್ರಮ ಕೊಡುತ್ತಾ ಬಂದಿದ್ದೇವೆ.
ಕೊಡ್ತಾ ಬಂದಿದ್ದೀರಾ.
ಈ ವೀರಗಾಸೆ ಎನ್ನುವ ಕಲೆ ಅಂದಿನಿಂದ ಇಂದಿನವರೆಗೂ ನಡೆದುಕೊಂಡು ಬಂದಿದೆ.
ಆಹಾ. ಓಕೆ,
ಈ ಕಲೆ ನಶಿಸಿ ಹಾಳಾಗುತ್ತಿರುವುದು ಕಂಡು ಇದನ್ನು ಉಳಿಸಲೇಬೇಕು ಎಂತಕ್ಕಂತ ಒಂದು ಕಾರಣಕ್ಕಾಗಿ ಅನೇಕ ಕಲಾ ತಂಡಗಳು ಅನೇಕ ಗ್ರಾಮಗಳಿಗೆ ತೆರಳಿ ಅಲ್ಲಿರ್ತಕ್ಕಂಥ ಯುವಕರನ್ನು ಉಬ್ಬಿಸಿ ಈ ಕಲೆಯನ್ನು ತೊಡಗಿಸಿದ್ದೇವೆ.
ಹೌದು. ಆಹಾ. ಆಹಾ. ಓಕೆ. ಆಹಾ. ಓಕೆ.
ಇದು ಶಾಶ್ವತವಾಗಿ ಉಳಿದು ಎಲ್ಲರ ಮನರಂಜನೆಗಾಗಿ, ದೇವತಾ ಕಾರ್ಯಗಳಿಗೆ ಅಥವಾ ಸರ್ಕಾರದ ಕಾರ್ಯಕ್ರಮಗಳಿಗೆ ಅಂದಿನಿಂದ ಇಂದಿನವರೆಗೂ ನಡೆಸಿಕೊಂಡು ಬಂದಿದ್ದೇವೆ.
ಓಕೆ. ಹೌದು. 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 ಹೌದು.
ಇದು ಉಳಿಯಲಿ ಎಂದು ತಾವು ಕಳಕಳಿಯಿಂದ ಕೇಳ್ತೇವೆ. ಇಂದಿನ ಶುಭ ದಿನ ರಾಮೇಶ್ವರನ ನೆರಳಿನ ನೆಲೆಬೀಡಾಗಿರುವಂತ ಈ ಕಾನಬೆಳ್ಳಿಯ ಸುಕ್ಷೇತ್ರಕ್ಕೆ ವರದರಾಜೇಶ್ವರ ಸ್ವಾಮಿ ಆಗಮನವಾಗಿದ್ದಾನೆ.
ಓಕೆ. ಆಹಾ. ಆಹಾ.
ಮುದ್ದು ಮಾರುತಿ ಹನುಮ ಜಯಂತಿಯ ಸಡಗರದೊಂದು ಇಂದಿನ ಈ ಗ್ರಾಮದ ಶರಣರು ನಮ್ಮನ್ನು ಬರಮಾಡಿಕೊಂಡಿದ್ದಾರೆ.
ಹಾ. ಓಕೆ.
ಪ್ರತಿ ವರ್ಷವೂ ಇಲ್ಲಿಗೆ ಬಂದು ಕಾರ್ಯಕ್ರಮ ಕೊಡುತ್ತಲೇ ಬಂದಿದ್ದೇವೆ.
ಆಹಾ. ಆಹಾ.
ಅದೇ ರೀತಿ ಈ ವರ್ಷವೂ ಈ ಗ್ರಾಮಕ್ಕೆ ಆಹ್ವಾನ ಬಿಟ್ಟು ಕಾರ್ಯಕ್ರಮಕ್ಕೆ ಆಹ್ವಾನ ಇದ್ದೇವೆ.
ಆಹಾ. ಆಹಾ. ಆಹಾ.
ಇಲ್ಲಿ ಆಗಮಿಸಿರುವ ಎಲ್ಲ ಭಕ್ತರು ಆ ಪರಮಾತ್ಮನ ಕೃಪೆಗೆ ಪಾತ್ರರಾಗಿ ಅವನ ಅಭಯವನ್ನು ಪಡೆದುಕೊಳ್ಳಲೆಂದು ನಾವು ನಿಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.
ಆಹಾ. ಹಾ. ಮತ್ತೆ ಇದ್ರ ಜೊತೆಗೆ ಎಷ್ಟು ತಂಡಗಳಿದೆ ನಿಮ್ಗೆ? ಯಾಕೆಂದ್ರೆ ಈ ಕಾಲದಲ್ಲಿ ಮೊಬೈಲ್ಗಳನ್ನ ಬಿಟ್ಟು ಬರೋದೇ ಕಷ್ಟ. ಹುಡುಗರು ನಿಮ್ ಜೊತೆ ಸೇರಿ ಇದನ್ನೆಲ್ಲ ಕಲ್ತ್ಕೊಂಡು ಮಾಡೋದು ತುಂಬಾನೇ ಕಷ್ಟ ಅನ್ಕೊಂತೀನಿ. ಹುಡುಗರು ಸಹಕಾರ ಹೆಂಗಿದೆ ನಿಮ್ಗೆ? ಎಲ್ಲ ನೋಡಿದ್ರೆ ಹುಡುಗರ ತರ ಹುಡುಗರೇ ಇದ್ದಾರೆ.
ಅವರು ಈ ಕಲೆ ಅಂತಕ್ಕಂಥದ್ದು ಎಲ್ಲರೂ ಕಲಿಯಬಹುದು, ಆದ್ರೆ ನಮ್ಮ ಕೈಲಾರ್ತಕ್ಕಂಥವು 30 ಕಲಾ ತಂಡಗಳು.
30 ಕಲಾ ತಂಡಗಳಾಗಿವೆ. ಬರೀ ಹುಡುಗರೇ ಅಲ್ಲ, ಹೆಣ್ಣು ಮಕ್ಕಳು ಕೂಡ ಈ ಕಲೆಯನ್ನು ಕಲಿತು ನಾಡಿನಾದ್ಯಂತ ಬಿತ್ತರಿಸ್ತಾ ಇದ್ದಾರೆ.
ಓಕೆ ಓಕೆ
ನಮ್ಮ ಕೈಯಿಂದಲೇ ಅನೇಕ ಮಹಿಳಾ ಕಲಾ ತಂಡಗಳು ಪ್ರಾರಂಭವಾಗಿವೆ.
ಹಾ,
ಇಂತಹ ಕಲೆಯನ್ನು ಉಳಿಸಿ ಬೆಳೆಸುವುದಕ್ಕಾಗಿ ಇಡೀ ತಮ್ಮ ಜೀವನವಿರುವ ತನಕ ಇದನ್ನು ಉಳಿಸಬೇಕೆಂದು ಮುಡಿಪಾಗಿದ್ದೇವೆ.
ಓಕೆ, ಧನ್ಯವಾದಗಳು ನಿಮ್ಗೆ.
ಕಡು ಕೋಪದಿಂದ ಜಡೆಗಳಂಕಿತಿಕ್ಕೆ, ಕಡು ಕೋಪದಿಂದ ಜಡೆಗಳಂಕಿತಿಕ್ಕೆ, ಕೊಡ ಕೊಡು ವರವನೆಂದೆನ್ನುತ್ತ ಈ ಬಟ್ಟ ಬಯಲೊಳಗೆ ತಟ್ಟನೆ ಒಡೆದು ಮೂಡಿದ ನಯ ಅವತಾರಿಕ ಪುಂಡ ತನಗೆ ಒಲಿಯದೆ ಮೀರಿ ನಡೆದವರ ಗಂಡ ವೀರಶೈವ ಧರ್ಮದ ಮೂಲೋದ್ಧಾರಕ ಪರಶಿವನ ಉರಿ ನೆತ್ತದಿಂದ ಉದ್ಭವಿಸಿ ಬಂದಂತ ಅಚ್ಚಾಳ ವೀರಭದ್ರನೇ ಬಹುಪರ. ಅರ್ಜುನ ಎಲ್ಲರಿಗೆ ವಲ್ಲಭನಾದ ಜಗದೊಡೆಯ ಈ ಭುವನದಲ್ಲಿ ಎಲ್ಲಿ ನೋಡಿದರೂ ಬರೀ ಲಿಂಗವಾಗಿದ್ದಾನೆ, ಬರೀ ಲಿಂಗವಾಗಿದ್ದಾನೆ. ಯಾವ ಶಿವಾಲಯವ ನೋಡಿದರೂ ಅವನು ಲಿಂಗಾಕಾರವಾಗಿದ್ದಾನೆ. ಈ ದಶರಥದಲ್ಲಿ ರಾಮೇಶ್ವರನಾಗಿದ್ದಾನೆ, ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನಾಗಿದ್ದಾನೆ, ಒಂದು ಕಡೆ ಮಲ್ಲೇಶ್ವರನಾಗಿದ್ದಾನೆ, ಗಂಗಾಧರೇಶ್ವರನಾಗಿದ್ದಾನೆ. ಎಲ್ಲಿ ನೋಡಿದರೂ ಅವನು ಬರೀ ಲಿಂಗವಾದನು. ಇದರ ಕಾರಣವೇನು? ನಿಜ ರೂಪ ಮನಿ ಇರಲಿಲ್ಲವೇ ಎನ್ನುವಂತ ಅದ್ಭುತವಾದ ಆ ಲಿಂಗದ ಮಹಿಮೆಯನ್ನು ತುಂಬ ಹೃದಯದಿಂದ ವಿತರಿಸುತ್ತೇನೆ. ಭಕ್ತ ಬಾಂಧವರೇ, ರಾಮೇಶ್ವರ ಲಿಂಗವಾಗಿ ತೆರೆಯೊಳಗೆ ಹೇಗೆ ಬಂದನೆಂದರೆ, ಅನೇಕ ವರ್ಷಗಳ ಹಿಂದೆ ಕೈಲಾಸಗಿರಿಯಲ್ಲಿ ಜಗದೊಡೆಯನಾದ ಪರಮಾತ್ಮ ಆನಂದದಿಂದ ಕುಳಿತಿದ್ದಾರೆ. ಅವನ ಸಭೆಯಲ್ಲಿ ವಿಜಯ ವೀರಭದ್ರ, ರೇಣುಕ ದ್ವಾರಕ 33 ಕೋಟಿ ದೇವತೆಗಳು ವಿರಾಜಮಾನವಾಗಿದ್ದರು. ನಂದೀಶ್ವರನು ಮದ್ದಳೆಯ ಬಾರಿಸುತ್ತಾನೆ, ಭೃಂಗಿ ನಾಟ್ಯ ಮಾಡುತ್ತಾನೆ, ನಾರದರ ಗಾಯನ ಕೇಳಿ ಬರುತ್ತಿದೆ. ಎಲ್ಲರೂ ಗಾನ ಗೀತೆಗಳ ಕೇಳುತ್ತಾ ಮೈಮರೆತರಂತೆ. ಆ ಸಮಯದಲ್ಲಿ ಸೃಷ್ಟಿಕರ್ತನಾಗಿರುವ ಬ್ರಹ್ಮದೇವನು ಮನದೊಳಗೆ ಅಂದುಕೊಂಡ, ಇಡೀ ಈ ಜಗತ್ತು ನನ್ನಿಂದ ಸೃಷ್ಟಿಯಾಗುವುದು, ನನಗ್ಯಾರು ಸಮನಿರುವರು ಎನ್ನುವ ಅಹಂಕಾರ ಬ್ರಹ್ಮನಿಗೆ ಬಂತಂತೆ. ವೈಕುಂಠ ದೇವನಾದ ಮಹಾವಿಷ್ಣು ಜಗತ್ತಿನ ಉಳಿವನ್ನು ನಾನು ಮಾಡುತ್ತೇನೆ, ನನಗ್ಯಾರು ಸಮನಿರುವರು ಎನ್ನುವ ಅಹಂಕಾರ ವಿಷ್ಣುವಿಗೂ ಬಂತು. ತ್ರಿಮೂರ್ತಿಗಳಾದ ಅವರೊಂದಿಗೆ ನಾನು ದೊಡ್ಡವನು, ತಾನು ದೊಡ್ಡವನು ಎಂದು ಕಾದಾಡತೊಡಗಿದರು. ಅವರಿಗೆ ಅಂತ ಕದ್ದಾಟ ಬಂದರೆ ನರಲೋಕದಲ್ಲಿ ಹುಟ್ಟಿದ ನರಕುರಿಗಳು ನಾವು, ನಮಗೆಂತ ಹಂಬಲ ಬರಬಹುದು? ಅವರ ಕಾದಾಟದಿಂದ ಇಡೀ ಜಗತ್ತು ನಾಶವಾಗತೊಡಗಿತು. ಆ ಸಮಯದಲ್ಲಿ ತ್ರಿಲೋಕ ಸಂಚಾರಿ ನಾರದ ಎಲ್ಲ ಲೋಕಗಳನ್ನು ಸಂಚಾರ ಮಾಡುತ್ತಾ ಕೈಲಾಸಗಿರಿಗೆ ಹೋದರಂತೆ. ಶಿವನಂ ಕಂಡು, ಹೇ ಪರಮಾತ್ಮ, ಅಜ್ಞಾನ ತಲೆದೋರಿದೆ ತಂದೆ, ಅಧರ್ಮ ತಾಂಡವಾಡಿದೆ ಭೂಮಂಡಲದಲ್ಲಿ, ನಿನ್ನ ಅವತಾರವಾಗಬೇಕು, ಜಗತ್ತು ಉದ್ಧಾರವಾಗಬೇಕು ಎಂದು ಕೇಳಿದಾಗ ಆ ಜಗದೊಡೆಯನು ಬ್ರಹ್ಮ ವಿಷ್ಣುಗಳು ಕಾಳಗ ಮಾಡುತ್ತಿರುವ ಮಧ್ಯಭಾಗದಲ್ಲಿ ಪಾತಾಳದಿಂದ ಕೈಲಾಸದವರೆಗೆ ಏಕಾಕಾರದ ಬಂಡೆಯಾಗಿ ಬೆಳೆದು ನಿಂತು ಬಿಟ್ಟ. ಬ್ರಹ್ಮ ವಿಷ್ಣುಗಳಿಗೆ ಏನೆಂಬುದೂ ಅರಿವಾಗಲಿಲ್ಲ. ಕಲ್ಲಿನ ರೂಪದಲ್ಲಿದ್ದ ಜಗದೊಡೆಯನು ಬ್ರಹ್ಮ ವಿಷ್ಣುಗಳ ಕಂಡು, ಎಲ್ಲವೋ ಬ್ರಹ್ಮ ವಿಷ್ಣುಗಳೇ, ನಿಮ್ಮಲ್ಲಿ ಯಾರು ದೊಡ್ಡವರು ನಾನು ನೋಡಬೇಕು. ಒಬ್ಬರು ನನ್ನ ಮಂಡೆ ಮುಟ್ಟಿ ಬರಬೇಕು, ಇನ್ನೊಬ್ಬರು ನನ್ನ ಪಾದದ ಕೊನೆ ತಿಳಿದು ಬರಬೇಕು. ಯಾರು ಕೊನೆ ಮುಟ್ಟಿ ಬರುವಿರ ಅವರೇ ದೊಡ್ಡವರೆಂದೇಳಲು ಬ್ರಹ್ಮದೇವ ಶಿವನ ಮಂಡೆ ಮುಟ್ಟಲು ಮೇಲೆ ಹೋದನಯ್ಯ. ಎಷ್ಟು ದೂರ ಹೋದರೂ ಶಿವನ ಮಂಡೆ ಸಿಕ್ಕಲಿಲ್ಲ. ಬೇಸತ್ತನಯ್ಯ, ಕೆಳಗಿಳಿದನು. ಬರುವಾಗ ಕೇಟಿಗೆ ರಾಜ ಎದುರಾದ. ಇನ್ನೂ ಕೆಳಗಿಳಿದ ವಿಳ್ಳೆದೆಲೆ ಎದುರಾಯಿತು. ಇನ್ನೂ ಕೆಳಗಿಳಿದ ಕಾಮಧೇನುವು ಎದುರಾಯಿತು. ಮೂರು ಜನವನ್ನು ಕರೆದುಕೊಂಡು ಕಲ್ಲಿನ ರೂಪದಲ್ಲಿರುವ ಶಿವನ ಬಳಿಗೆ ಬ್ರಹ್ಮದೇವನು ಬರುತ್ತಿದ್ದಾನಯ್ಯ. ಕಲ್ಲಿನ ರೂಪದಲ್ಲಿರುವ ಶಿವನ ಬಳಿಗೆ ಬಂದು ಏನೆಂದು ಕೇಳಿದನು? ಹೇ ಪರಮಾತ್ಮ, ನಾನು ಮಂಡೆ ಮುಟ್ಟಿ ಬಂದೆನು, ಬೇಕಾದರೆ ಈ ಮೂರು ಜನವ ಕೇಳೆಂದು ಹೇಳಿದನು. ಬ್ರಹ್ಮನು ಹೇಳಿದ ಮಾತಿಗೆ ಒಪ್ಪಿಕೊಂಡಂತ ಕೇಟಿಗೆ ರಾಜ ವಿಳ್ಳೆದೆಲೆಯು ಶಿವನಂ ಕಂಡು, ನಿನ್ನ ಪಾದದಾಣೆಗೂ ಮಂಡೆ ಮುಟ್ಟಿ ಬಂದ ಎಂದು ಸುಳ್ಳನ್ನು ಹೇಳಿದರು. ಶಿವನ ಮಂಡೆಯನ್ನೇ ತಿಳಿಯದ ಪಾಪಿಗಳಿಗೆ ಅವನ ಪಾದದ ಅರಿವಾಗಬಲ್ಲದೆ. ಕಲ್ಲಿನ ರೂಪದಲ್ಲಿದ್ದ ಜಗದೊಡೆಯನು ಕೇಟಿಗೆ ರಾಜನಂ ಕಂಡು, ಯಾಲವ ಕೇಟಿಗೆ ರಾಜ, ನೀನು ಎಷ್ಟೇ ಸುಗಂಧ ಬೀರಿದರು, ಎಷ್ಟೇ ಸುಗಂಧ ಬೀರಿದರು ಭುವನದಲ್ಲಿ ನಾನು ಯಾವುದೇ ಲಿಂಗವಾಗಿ ಉದಯವಾದರೂ ನನ್ನ ಪೂಜೆಗೆ ಸಲ್ಲದಿರಲಿ ಎಂಬ ಕೇಟಿಗೆ ರಾಜನಿಗೆ ಶಾಪ ಕೊಟ್ಟ. ಕೇಟಿಗೆ ಗರಿ ಎಷ್ಟು ಸುಗಂಧ ಬೀರಿದರೇನು, ಲಿಂಗ ರೂಪನಾಗಿರುವ ಯಾವ ಲಿಂಗಕ್ಕೂ ಕೇಟಿಗೆ ಪುಷ್ಪ ಧರಿಸುವುದಿಲ್ಲ. ಮಾನವರು ಧರಿಸಬೇಕಾದರೂ ಅದನ್ನು ಸಿಗಿದೇ ಧರಿಸುತ್ತಾರೆ. ವಿಳ್ಳೆದೆಲೆಯಂ ಕಂಡು ಎಲ್ಲವ ವಿಳ್ಳೆದೆಲೆಗೆ ಎಲ್ಲ ಕಾರ್ಯಗಳಿಗೂ ಬೇಕು, ಆದರೂ ಸುಳ್ಳಾಡಿದೆಯ. ಇದರ ಪ್ರಾಯಶ್ಚಿತ್ತಕ್ಕೆ ಇಂದಿನ ದಿನದಿಂದ ಭೂಮಂಡಲದಲ್ಲಿರಲಿ ಕೈಲಾಸದಲ್ಲಿರಲಿ ನಿನ್ನ ಸೇವಿಸುವಾಗ ನಿನ್ನ ನರಗಳ ತೀಡಿ ಎಂದು ಮುಂದು ಚಿವಿಟಿಯಾಗಿದ್ದು ಉಗಿಯಲಿ ಅಂದ. ನಾವ್ಯಾರಾದರೂ ವಿಳ್ಳೆದೆಲೆಯ ಸೇವಿಸಿದರೆ ಮೊದಲು ಅದರ ನರಗಳ ತೀಡಿ ಇಂದು ಮುಂದು ಚಿವಿಟಿಯಾಗಿದ್ದು ಉಗಿಯುತ್ತೇವೆ. ಇದು ಶಿವ ಕೊಟ್ಟ ಶಾಪವಯ್ಯ. ಕಾಮಧೇನುವ ಕೊಂದು ಎಲ್ಲವ ಕಾಮಧೇನುವೇ ನೀನಾದರೂ ನಿಜ ಬೇಳೆಂದಲು. ಆ ಕಾಮಧೇನುವು ಇತ್ತ ಬ್ರಹ್ಮನ ಮಾತಿಗೆ ಕೊಟ್ಟು ಬಿದ್ದು ಮುಂಬದಿಯಿಂದ ಮುಟ್ಟಿ ಬಂದ ಎಂದು ಸುಳ್ಳನ್ನೇಡಿದ್ದು. ಶಿವನಿಗೆ ಎದರಿ ಹಿಂಬದಿಯ ಬಾಲದಿಂದ ಇಲ್ಲ ಎಂದು ಸತ್ಯವನ್ನು ಹೇಳಿತು. ಆಗ ಜಗದೊಡೆಯ ನಸುನಕ್ಕು ಎಲವ ಕಾಮಧೇನುವೆ, ಇದು ವರವಿಗೂ ಅಮೃತ ನಿನ್ನ ಮುಂಬದಿಯಲ್ಲಿತ್ತು, ಮುಂಬದಿಯಲ್ಲಿ ಸುಳ್ಳಾಡಿದೆ. ಆದ್ದರಿಂದ ಸತ್ಯ ನುಡಿದಂತ ಹಿಂಬದಿಗೆ ಹೋಗಲಿ. ಭುವನದ ಜನತೆ ನಿನ್ನ ಪೂಜಿಸುವಾಗ ಮುಂಬದಿಗಿಂತ ಹಿಂಬದಿಯಲ್ಲಿ ಪೂಜಿಸಲೆಂದ. ನಾವ್ಯಾರಾದರೂ ಗೋಮಾತೆಯ ಪೂಜಿದರೆ ಮುಂಬದಿಗಿಂತ ಹಿಂಬದಿಯಲ್ಲಿ ಪೂಜಿಸುತ್ತೇವೆ. ಅಲ್ಲಿ ಸತ್ಯದ ನೆಲೆಯಿರುವುದು, ಅಮೃತ ತುಂಬಿರುವುದು. ಆಗ ಜಗದೊಡೆಯ ಬ್ರಹ್ಮನಂ ಕಂಡು, ಏ ಬ್ರಹ್ಮದೇವ, ಸೃಷ್ಟಿಕರ್ತನಾದರೂ ದೊಡ್ಡವನಾಗಬೇಕೆಂದು ಬಯಸಿದೆಯ ನೀನು. ಇದರ ಪ್ರಾಯಶ್ಚಿತ್ತಕ್ಕೆ ಭೂಮಂಡಲದಲ್ಲಿರುವ ಎಲ್ಲ ಗ್ರಾಮದಲ್ಲಿ ಗ್ರಾಮ ಕಾಯುವ ಕರುಗಲ್ಲಾಗಿ ಬಿದ್ದಿರೆಂದ. ಈ ಕಾನುಬೆಳ್ಳಿಯ ಗ್ರಾಮದಲ್ಲಿ ಕರುಗಲ್ಲು ಇದೆಯೋ ಇಲ್ಲವೋ ನನಗಂತೂ ಗೊತ್ತಿಲ್ಲ. ಭೂಮಂಡಲದಲ್ಲಿರುವ ಎಲ್ಲ ಗ್ರಾಮದಲ್ಲಿ ಗ್ರಾಮ ಕಾಯುವ ಕರುಗಲ್ಲಾಗಿದ್ದಾನೆ ಆ ಬ್ರಹ್ಮದೇವನು. ಅನೇಕ ಭಕ್ತರು ಕೂಡಿಕೊಂಡು ವರ್ಷಕ್ಕೊಂದೇ ಒಂದು ಪೂಜೆ ಮಾಡುತ್ತೇವೆ. ಎಲ್ಲ ದೇವಾಂದೇವತೆಗಳ ಆಗಮನವಾಯಿತನ್ನ ಕಲ್ಲಿನ ರೂಪದಲ್ಲಿರುವ ಶಿವನ ಕಂಡು, ಏ ಪರಮಾತ್ಮ, ಬಂಡೆಯ ರೂಪವನ್ನು ನೋಡಲಾರೆವು ತಂದೆ, ಯಾವ ಭಕ್ತರು ಯಾವ ನಾಮದಿಂದ ಕೂಗುವರು ಅಲ್ಲಿ ಲಿಂಗವಾಗು ಎಂದು ಕೇಳಿದರು. ಶ್ರೀಶೈಲಗಿರಿಯಲ್ಲಿ ಮಲ್ಲಿಕಾರ್ಜುನ ಎಂದು ಕೂಗಿದರು. ಅಲ್ಲಿ ಮಲ್ಲಿಕಾರ್ಜುನನಾದ. ಸೇತುವಿನೊಳಗೆ ರಾಮೇಶ್ವರನು, ಸೇತುವಿನೊಳಗೆ ರಾಮಚಂದ್ರನು ಸೀತೆಯನ್ನು ಕರೆತರಲು ಲವಣ ಸಮುದ್ರದ ಬಳಿ ತಪಗೈದ ಕಾರಣಕ್ಕೆ ಅಲ್ಲಿ ರಾಮೇಶ್ವರ ಲಿಂಗವಾದ. ಅದೇ ರೀತಿಯಾಗಿ ಗಂಡೆದೆಯ ಗುಂಡಿಗೆಯ ನಾಡು ಈ ಚಿತ್ರದುರ್ಗ ಜಿಲ್ಲೆಯ ದಶರಥ ರಾಮೇಶ್ವರ. ದಶರಥ ಎಂದರೆ ನಿಮಗೆಲ್ಲರಿಗೂ ಗೊತ್ತಿರಬಹುದು, ರಾಮನ ತಂದೆ ದಶರಥ, ಮತ್ತ ಮಗನಾದ ರಾಮಚಂದ್ರ ಕಾಡಿಗೆ ಹೋದ ಸಂದರ್ಭದಲ್ಲಿ ಮಗನನ್ನು ಕಾಣದೆ ದಿಕ್ಕೆಟ್ಟು ಕಾಡು ಮೇಡುಗಳ ಸಂಚರಿಸಿ ಈ ಅಡವಿಗೆ ಬಂದು ಮಗನಿಗೋಸ್ಕರ ಉಗ್ರ ತಪಗೈದರಂತೆ. ಅವನ ತಪಸ್ಸಿಗೆ ಮೆಚ್ಚಿ ರಾಮೇಶ್ವರದಲ್ಲಿ ನೆಲೆಯಾಗಿರುವ ಆ ರಾಮೇಶ್ವರನ ಹೆಸರು ಇಲ್ಲಿಗೆ ಬರುವುದಕ್ಕೆ ಕಾರಣವಾಯಿತು. ಅವನ ಇಚ್ಛೆಯಂತೆ ರಾಮೇಶ್ವರದಲ್ಲಿ ನೆಲೆಸಿರುವ ಆ ರಾಮೇಶ್ವರ ದಶರಥನ ಭಕ್ತಿಗೆ ಮೆಚ್ಚಿ ಇಲ್ಲಿ ಮತ್ತೆ ಲಿಂಗವಾಗಿ ಉದಯವಾದ. ಅಂದಿನ ದಿನದಿಂದ ದಶರಥನ ಹೆಸರು ಉಳಿಯಬೇಕು, ರಾಮನ ಹೆಸರು ಉಳಿಯಬೇಕು. ಒಂದು ಕಾರಣಕ್ಕೆ ದಶರಥ ರಾಮೇಶ್ವರ ಎನ್ನುವ ಬಿರುದಂ ಪಡೆದು ನಾಡಿನ ಉದ್ದಗಲಕ್ಕೂ ವಿರಾಜಮಾನವಾಗಿದ್ದಾನೆ ವರಗುರು ನಮ್ಮ ದಶರಥ ರಾಮೇಶ್ವರನು. ಅವನ ನಂಬಿದ್ದೀರಾ? ನಂಬಿದ ಎಲ್ಲ ಭಕ್ತರಿಗೆ ಅವನು ಸದಾ ಬೆಂಗಾವಲಾಗಲಿ ಎಂದು ಕೇಳಿಕೊಂಡು ಅವನನ್ನು ನಂಬಿ ಬಂದಿರುವ ಎಲ್ಲ ಭಕ್ತರಿಗೆ ಎಂತ ವರ ಕೊಟ್ಟನು ಗೊತ್ತೇ? ಕಣ್ಣಿಲ್ಲದವರಿಗೆ ದೃಷ್ಟಿ ನೀಡಿದನಯ್ಯ ರಾಮೇಶ್ವರ, ಕಾಲಿಲ್ಲದವರಿಗೆ ನಡೆಗೆ ಕಲಿಸಿದವನು, ಮೂಕರಿಂದಲೂ ಓಂಕಾರ ಕೇಳಿಸಿದವನು, ಎಲ್ಲರೊಳಗೆ ವಲ್ಲಭನು ತಂದೆ ಆರಾಧ್ಯ ದೈವನವನು. ಅವನು ನಂಬುವಣ ಎಂದು ಕೇಳಿಕೊಂಡು ಅದ್ಭುತವಾದ ನಾಟ್ಯವ ವಿತರಿಸುತ್ತಾ ಇನ್ನು ಮುಂದೆ ಸಾಗುವನ ನುಡಿಸು ಲಿಂಗಾಂಗಿ.